ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಕಳೆದ ವಾರ 19ನೇ ಅಧ್ಯಾಯ ಪಾರಾಯಣ ಮಾಡಿದ್ದೆ. ಈ ವಾರ 20ನೇ ಅಧ್ಯಾಯ ಪಿಶಾಚನಿಗೆ ಸದ್ಗತಿ. ಸಿದ್ಧಯೋಗೀಶ್ವರರು ಶ್ರೀ ಗುರುಚರಿತ್ರೆಯನ್ನು ಮುಂದುವರೆಸಿದರು. ಶಿರೋಳ ಎಂಬ ಗ್ರಾಮದಲ್ಲಿ ಸದಾಚಾರಿಯಾದ ಬ್ರಾಹ್ಮಣನೊಬ್ಬನಿದ್ದನು. ಆತನ ಪತ್ನಿಯು ಪತಿವ್ರತೆಯೂ ಸಾಧ್ವಿಯೂ ಆಗಿದ್ದಳು. ಎಷ್ಟೇ ವ್ರತ ನಿಯಮಗಳನ್ನು ಆಚರಿಸಿದರೂ ಅವರಿಗೆ ಮಕ್ಕಳು ಹುಟ್ಟಿ ಸಾಯುತ್ತಿದ್ದವು ಹೊರತು ದಕ್ಕುತ್ತಿರಲಿಲ್ಲ. ತಮ್ಮ ಈ ಪೀಡೆಗೆ ಏನು ಕಾರಣವೆಂಬುದನ್ನು ಅವರು ಹಿರಿಯರಲ್ಲಿ ವಿಚಾರಿಸಿದಾಗ ಅವರು ಈ ವಿಷಯವನ್ನು ತಿಳಿಸಿದರು. ಹೇ ವಿಪ್ರನೇ, ನೀನು ಹಿಂದಿನ ಜನ್ಮದಲ್ಲಿ ಶೌನಕ ಗೋತ್ರದ ಬ್ರಾಹ್ಮಣನೊಬ್ಬನಿಂದ 100 ರೂಪಾಯಿ ಸಾಲವನ್ನು ಪಡೆದು ಎಷ್ಟು ದಿನಗಳಾದರೂ ಅವನ ಹಣವನ್ನು ತೀರಿಸಲಿಲ್ಲ. ಕಡು ಲೋಭಿಯಾದ ಆ ಬ್ರಾಹ್ಮಣನು ನಿನ್ನ ಮನೆ ಬಾಗಿಲಲ್ಲಿ ಆತ್ಮಹತ್ಯೆ ಮಾಡಿಕೊಂಡನು. ಈತನೇ ಪಿಶಾಚ ರೂಪದಲ್ಲಿದ್ದು ಸಂತಾನ ನಷ್ಟಕ್ಕೆ ಕಾರಣನಾಗಿದ್ದಾನೆ. ಇದು ಬ್ರಹ್ಮಹತ್ಯಾದೋಷವಾದ್ದರಿಂದ ಇದಕ್ಕೆ ಪ್ರಾಯಶ್ಚಿತ್ತವಿಲ್ಲ. ಚಿಂತೆಗೊಳಗಾದ ವಿಪ್ರಪತ್ನಿಯು ಈ ಪಾಪಕ್ಕೆ ಪ್ರಾಯಶ್ಚಿತ್ತವೇನೆಂಬುದನ್ನು ಅನೇಕ ಬಲ್ಲವರಿಂದ ಕೇಳಿದಾಗ ಅವರು ಈ ಘೋರ ಪಾತಕಕ್ಕೆ ಪ್ರಾಯಶ್ಚಿತ್ತವಿಲ್ಲ, ಆದರೆ ಅಲ್ಪ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಅಕಾಲ ಮರಣಕ್ಕೆ ಈಡಾದ ಆ ಬ್ರಾಹ್ಮಣನ ಪಿತೃಕರ್ಮಗಳನ್ನು ಮಾಡಿಸಿ ಅವನಿಗೆ ಬಾಕಿ ಇದ್ದ ಋಣವನ್ನು ಶೌನಕ ಗೋತ್ರದ ಬ್ರಾಹ್ಮಣರಿಗೆ ಕೊಟ್ಟು ಋಣಮುಕ್ತರಾಗಿ ಕೃಷ್ಣಾನದಿ ತೀರದಲ್ಲಿ ಒಂದು ತಿಂಗಳು ಉಪವಾಸವನ್ನು ಆಚರಿಸಬೇಕು. ನಂತರ ಪಂಚಗಂಗಾ ಸ್ನಾನ ಮಾಡಿ ಔದುಂಬರ ವೃಕ್ಷವನ್ನು ಪೂಜಿಸಿ ಶ್ರೀ ನರಸಿಂಹ ಸರಸ್ವತಿ ಯತಿಗಳ ಪಾದುಕೆಗಳನ್ನು ಪೂಜಿಸಿದಲ್ಲಿ ಋಣ ವಿಮೋಚನೆಯಾಗಿ ಪುತ್ರ ಪ್ರಾಪ್ತಿಯಾಗುತ್ತದೆ. ಆದರೆ ಬ್ರಾಹ್ಮಣ ಪತ್ನಿಯು ಗಾಣಗಾಪುರವನ್ನು ತಲುಪಿ ಉಪವಾಸ ವ್ರತವನ್ನು ಆಚರಿಸಿದಳು. ಮೂರನೆಯ ದಿನ ರಾತ್ರಿ ಕನಸಿನಲ್ಲಿ ತನಗೆ ಸಾಲ ಕೊಟ್ಟ ಬ್ರಾಹ್ಮಣನು ನೋಡಿದಳು. ಅವನು ತನ್ನ ಪೀಡಿಸಲು ಬಂದಾಗ ಗುರುಗಳು ಅವನನ್ನು ತಡೆದು, ಆಕೆಯು ಕೊಡುವ ಅಲ್ಪ ಹಣದಿಂದಲೇ ತೃಪ್ತಿ ಹೊಂದು, ಇಲ್ಲವಾದರೆ ನಿನ್ನನ್ನು ಶಿಕ್ಷಿಸುತ್ತೇನೆಂದಂತಾಯಿತು. ಪಿಶಾಚವು, ಸ್ವಾಮಿ, ನೀವು ಹೇಳಿದಂತೆಯೇ ಆಗಲಿ, ಈಕೆಯನ್ನು ಬಿಟ್ಟು ಬಿಡುತ್ತೇನೆ, ಆದರೆ ನನ್ನ ಪಿಶಾಚ ಜನ್ಮ ಹೋಗುವುದಾದರೂ ಹೇಗೆ ಎಂದಿತು. ಶ್ರೀಗಳು ಪಿತೃಕರ್ಮ ಮಾಡಿದ 10ನೆಯ ದಿನದಂತೆ ಸದ್ಗತಿ ಉಂಟಾಗುವುದು ಎಂದು ಹೇಳಿ ಬ್ರಾಹ್ಮಣನ ಪತ್ನಿಗೆ ಮುಂದೆ ಮಾಡಬೇಕಾದ್ದನ್ನು ತಿಳಿಸಿ ಅದೃಶ್ಯರಾದರು. ಸ್ವಪ್ನ ಸೂಚನೆಯಂತೆ ಬ್ರಾಹ್ಮಣ ಪತ್ನಿಯು ತನ್ನ ಕರ್ತವ್ಯಗಳನ್ನು ಮಾಡಿದಳು. ಪಿತೃಕರ್ಮದ 10ನೆಯ ದಿನವೇ ಪಿಶಾಚನಿಗೆ ಸದ್ಗತಿಯಾಯಿತು. ಶ್ರೀ ಗುರುಗಳು ಆಕೆಯ ಕನಸಿನಲ್ಲಿ ಮತ್ತೆ ಕಾಣಿಸಿಕೊಂಡು ಉಡಿಯಲ್ಲಿ 2 ಹಣ್ಣುಗಳನ್ನು ಹಾಕಿ ಸಂತಾನ ಭಾಗ್ಯವನ್ನು ಕರುಣಿಸಿದರು. ಗುರುಗಳ ಆಜ್ಞೆಯಂತೆ ಆಕೆಯೂ ಆಚರಿಸಿದ್ದರಿಂದ ಆಕೆಗೆ ಇಬ್ಬರು ಪುತ್ರರಾದರು. ಹಿರಿಯ ಮಗನಿಗೆ ಉಪನಯನದ ವಯಸ್ಸಾಯಿತು. ತಂದೆ ತಾಯಿಗಳು ಉಪನಯನದ ವ್ಯವಸ್ಥೆಯನ್ನು ಮಾಡಿದರು. ಆದರೆ ಆ ಬಾಲಕನಿಗೆ ಧನುರ್ವಾತವು ಬಂದು 4ನೇ ದಿನ ಮೃತನಾದನು. ಬ್ರಾಹ್ಮಣ ದಂಪತಿಗಳು ಗುರುಕೃಪೆಯಿಂದ ದೊರೆತ ಪುತ್ರನು ನಷ್ಟನಾದನೆಂಬ ದುಃಖದಿಂದ ಹುಚ್ಚರಾದರು. ತಾಯಿ ತನ್ನನ್ನು ಮಗನೊಂದಿಗೆ ಸುಟ್ಟುಬಿಡಿ ಎಂದು ಹಠ ಹಿಡಿದಳು. ದುಃಖ ತಪ್ತಳಾದ ಆಕೆಯನ್ನು ಸಂತೈಸಲು ಯಾರಿಗೂ ಸಾಧ್ಯವಾಗಲಿಲ್ಲ.
ಅಷ್ಟರಲ್ಲಿ ಅಲ್ಲಿ ಸೇರಿದ್ದ ಜನಗಳ ಗುಂಪಿನ ಮಧ್ಯದಿಂದ ತೇಜಸ್ವಿಯಾದ ಬ್ರಹ್ಮಚಾರಿಯೊಬ್ಬನು ಮುಂದೆ ಬಂದು ಆಕೆಗೆ ಜ್ಞಾನೋಪದೇಶ ಮಾಡಿದರು. ಕರುಣಾನಿಧಿಗಳು ತ್ರಿಮೂರ್ತಿ ಸ್ವರೂಪರೂ ಆದ ಗುರುಗಳೇ ಬ್ರಹ್ಮಚಾರಿಯ ರೂಪದಿಂದ ಅಲ್ಲಿ ಕಾಣಿಸಿಕೊಂಡರು ಎಂದು ಸಿದ್ಧಯೋಗೇಶ್ವರರು ನಾಮಧಾರಕನಿಗೆ ನಿರೂಪಿಸಿದರು ಎಂಬುದಲ್ಲಿಗೆ ಪಿಶಾಚನಿಗೆ ಸದ್ಗತಿ ಎಂಬ ಶ್ರೀ ಗುರುಚರಿತ್ರೆಯ 20ನೇ ಅಧ್ಯಾಯವು ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.